ಎಲ್ಲರಿಗೆ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ದಿನ ನಾವು ಈ ವಿಡಿಯೋದಲ್ಲಿ GPSTR ಪತ್ರಿಕೆ 3ರಲ್ಲಿ ಕನ್ನಡ ಭಾಷಾ ಸಾಮರ್ಥ್ಯದ ವಿವರಣಾತ್ಮಕ ಪರೀಕ್ಷೆ ಇರ್ತದೆ. ಈ ಪರೀಕ್ಷೆ 100 ಅಂಕಗಳಿಗೆ ಇರ್ತದೆ. 2 ಗಂಟೆಗಳ ಕಾಲಾವಧಿ ಇರ್ತದೆ ಪರೀಕ್ಷೆ ಬರೆಯಲಕ್ಕ. ಇದು ಸಿಲೆಬಸ್ ಪ್ರಕಾರ ನಾ ಫುಲ್ ಒಂದು ಟಾಪಿಕ್ನೂ ಬಿಟ್ಟಿಲ್ಲ, ಎಲ್ಲ ಟಾಪಿಕ್ನೂ ಈ ರೀತಿ ನಾನು Notes ಮಾಡೀನಿ. ನಿಮಗೂ ಈ Notes ಇಷ್ಟ ಆದ್ರೆ ಒಂದು ಸಲ ನೀವು ಒಂದು ಕಡೆ ಬರೆದು ಇಟ್ಕೋರಿ, ಭಾಳ ಯೂಸ್ ಆಗುತ್ತೆ. ಯಾಕಪ್ಪ ಅಂದ್ರೆ ಈ ಸದ್ದಿನ್ನೂ ನೋಟಿಫಿಕೇಷನ್ ಆಗಿಲ್ಲ, ಅದಕ್ಕೆ ಹೀಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿರಿ. ನೋಟಿಫಿಕೇಷನ್ ಆದಮೇಲೆ ಜಸ್ಟ್ ಏನು ಮಾಡೋದು, ರಿವಿಷನ್ ಮಾಡ್ಕೋತ ಹೋಗೋದು. ಅದರಿಂದ ಇದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ನೀವು ಗಳಿಸ್ಬೋದು. 100ಕ್ಕೆ 90ನೂ ತೊಗೋಬೋದು, 90 ಮೇಲೂ ತೊಗೋಬಹುದು. ಅದಕ್ಕೆ ಈಗಿಂದನೇ ಪ್ರಾಕ್ಟೀಸ್ ಮಾಡಿರಿ. ಈ ಥರ Notes ಮಾಡೋದ್ರಿಂದ, ನಮ್ಮನ್ನು ನಾವೇ ಬರೆಯೋದ್ರಿಂದ ನಮಗೆ ಬಹಳ ಚೆನ್ನಾಗಿ ನೆನ್ಪು ಉಳಿತದ. ಅದಕ್ಕೆ ಹೇಳಾಕತ್ತಿದ್ದೆ. ಇದನ್ನು ನಾನು Notes ಮಾಡೀನಿ, ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ಕೋತ ಹೋಗಂಗಿಲ್ಲ, ಜಸ್ಟ್ ತೋರಿಸ್ಕೊತ ಹೋಗ್ತೀನಿ. ನೀವು Notes ಮಾಡ್ಕೊರಿ, ಈಸಿ ಅದ. ಯಾಕಂದ್ರೆ ನಾವೆಲ್ಲ ಕನ್ನಡ ಮೀಡಿಯಮ್ ಇರೋದ್ರಿಂದ ನಮಗಿದೆಲ್ಲ ಈಸಿನೇ ಆಗ್ತದೆ. ನೋಡಿರಿ, ಫಸ್ಟ್ ಕನ್ನಡ ವರ್ಣಮಾಲೆ ಅಂತ ಹೇಳಿ ಬರ್ತದೆ. ಇದೇನು ರೀ ಸಣ್ಣ ಮಕ್ಳಿಗತ್ಲೆ ಕನ್ನಡ ವರ್ಣಮಾಲೆನೂ ಮಾಡಿರಲ್ಲ ಅನ್ಬೋದು ಒಂದು ಸ್ವಲ್ಪ ಜನ. ಯಾಕಂದ್ರೆ ಫಸ್ಟ್ ನಮಗೆ ಸಿಲೆಬಸ್ ಕಿರು ಫಸ್ಟ್ ಟಾಪಿಕ್ ಯಾವುದಪ್ಪ ಅಂದ್ರೆ ಕನ್ನಡ ವರ್ಣಮಾಲೆ ಅಂತ ಹೇಳಿ ಕೊಟ್ಟಾರ. ಅದಕ್ಕೆ ಫಸ್ಟ್ಲಿಂದಾನೇ ಕಲ್ಕೋತ ಹೋಗೋಣ. ಎಲ್ಲ ಸಿಲೆಬಸ್ ಕವರ್ ಆಯ್ತಂದ್ರೆ ಒಂದು ಸಲ ಒಂದು ಕಡೆ ಬರೆದಿಟ್ಬಿಟ್ರಪ್ಪ ಅಂದ್ರೆ ನಿಮಗೆ ಪುನರಾವರ್ತನೆ ಮಾಡ್ಕೊಳಕ್ಕೆ ಭಾಳ ಈಸಿ ಆಗಿಬಿಡ್ತದೆ. ಇದರಿಂದ ಅತಿ ಹೆಚ್ಚು ಅಂಕಗಳನ್ನು ನೀವು ಗಳಿಸ್ಬಹುದು. ನೋಡಿರಿ, ಜಸ್ಟ್ ನಾ ತೋರಿಸ್ಕೊತ ಹೋಗ್ತೀನಿ ಯಾವ ರೀತಿ Notes ಮಾಡೀನಿ ಅಂತೇಳಿ. ನೀವು ಈ ರೀತಿ ಮಾಡೋಕೆ ಪ್ರಯತ್ನ ಪಡ್ರಿ. ವರ್ಣಮಾಲೆ ಆಯಿತು. ವರ್ಣಮಾಲೆ ಒಳಗೆ ಇವೆಲ್ಲ ಬರ್ತಾವೆ. ಜಸ್ಟ್ ನೋಡ್ಕೋತಾ ನಾ ತೋರಿಸ್ಕೊತ ಹೋಗ್ತೀನಿ, ನೀವು ನೋಡ್ಕೋತಾ ಹೋಗ್ರಿ. ನೀವು ಬೇಕಾದ್ರೆ ಈ ರೀತಿ Notes ನೀವು ಮಾಡ್ಕೋಬಹುದು. ಎರಡನೇ ಟಾಪಿಕ್ ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು. ಸಿಲೆಬಸ್ಸನ್ನು ತೆಗೆದು ನೋಡ್ರಿ, ಸಿಲೆಬಸ್ ಪ್ರಕಾರನೇ ಮಾಡಿದ್ದದ, ಒಂದು ಟಾಪಿಕ್ ಬಿಟ್ಟಿಲ್ಲ ನಾನು. ಒಂದರಿಂದ ಹಿಡಿದು ಎಲ್ಲ ಪೂರ್ಣವಾಗಿ ಸಿಲೆಬಸ್ಸನ್ನೇ ಇದ್ರೊಳಗೆ ಕವರ್ ಮಾಡೀನಿ. ಪತ್ರಿಕೆ 3ಕ್ಕೆ ಬಹಳ ಉಪಯೋಗ ಆಗ್ತದೆ ಇದು. ಎರಡನೇ ಟಾಪಿಕ್ ಇದು. ಮೂರನೇದು ನಾಮಪದಗಳು ಮತ್ತು ಅದರ ವಿಧಗಳು ಅಥವಾ ಬಗೆಗಳು. ಈ ರೀತಿ ಬರೆದಿಡೋದ್ರಿಂದ ನಿಮಗೆ ರಿವಿಷನ್ ಮಾಡೋಕೆ ಭಾಳ ಈಸಿ ಆಗ್ತದೆ. ಈ ರೀತಿ ನೋಡ್ಕೋತ ಹೋಗ್ರಿ. ಮತ್ತು ನಿಮ್ಗೆ ಬೇಕಾದ್ರೆ ಈ Notes ನಾನು PDF send ಮಾಡ್ತೀನಿ, ಒಂದು ಸಲ ನೋಡಿ ಓದ್ರಿ, ಅಂದ್ರೆ ನಿಮಗೆ ತಿಳಿತದ. ಮತ್ತು ಸರ್ವನಾಮ ಮತ್ತು ಅದರ ವಿಧಗಳು. ಮತ್ತು ಕ್ರಿಯಾಪದ, ಅದರ ಕ್ರಿಯಾಪದದ ಪ್ರಕಾರಗಳು ಯಾವ್ಯಾವುದು, ಅದು ಉದಾಹರಣೆಗಳ ಮೂಲಕ ಬರೆಯುವುದು. ಅತಿ ಹೆಚ್ಚು ಉದಾಹರಣೆಗಳನ್ನು ನಿಮ್ಮದು ಬರ್ಕೋತ ಹೋಗ್ರಿ. ಮತ್ತು ಕಾಲಗಳು, ಕಾಲಗಳಲ್ಲಿ ಎಷ್ಟು ಪ್ರಕಾರಗಳು ಅಂಥೇಳಿ ಉದಾಹರಣೆ ಮೂಲಕ ಬರ್ಕೋತ ಹೋಗೋದು. ಕಾಲಪಲ್ಲಟ ಮತ್ತು ಕಾಲಪಲ್ಲಟಕ್ಕೆ ಉದಾಹರಣೆಗಳನ್ನು ಬರೆಯೋದು. ಈ ವ್ಯಾಕರಣದಲ್ಲಿ ಏನಂದ್ರೆ ಉದಾಹರಣೆಗಳನ್ನು ಅತಿ ಹೆಚ್ಚು ಬಿಡಿಸ್ಬೇಕು ನೀವು. ನಿಮ್ಮದೇ ಆದ ಉದಾಹರಣೆಗಳನ್ನು ತೊಗೊಂಡು ಬಿಡಿಸೋದ್ ಮೂಲಕ ಚೆನ್ನಾಗಿ ನೆನ್ಪಿಟ್ಕೋಬಹುದು ಇದನ್ನು. ಅಖ್ಯಾತ ಪ್ರತ್ಯಯಗಳು, ಕ್ರಿಯಾತ್ಮಕ ರೂಪಗಳು, ಅದರಲ್ಲಿ ಯಾವ್ಯಾವ ಪ್ರಕಾರಗಳದಾವೆ ಮತ್ತು ಉದಾಹರಣೆ ಮೂಲಕ ಬರ್ಕೋತಾ ಹೋಗಿವಿ. ಆಖ್ಯಾತ ಪ್ರತ್ಯಯಗಳನ್ನು, ಇವು ಭಾಳ ಇಂಪಾರ್ಟೆಂಟ್ ಅದ. ಇದನ್ನು ಕೇಳುವ ಸಂಭವ ಅದ. ಇದನ್ನು ನೋಡ್ಕೊರಿ ಒಂದ್ಸಲ, ಒಂದು ಕಡೆ ಬರೆದಿಟ್ಟು ನೀವು ಯಾವ ರೂಮ್ ಒಳಗೆ ಓದ್ತಿರ್ತೀರಿ ಅಂದ್ರೆ ಆ ಗೋಡೆ ಮೇಲೆ ಅಂಟಿಸ್ಬಿಡ್ರಿ. ಇಂಪಾರ್ಟೆಂಟ್ ಇದ್ದಿದ್ದು ಒಂದು ಸ್ವಲ್ಪ ಹೇಳ್ಕೊತ ಹೋಗ್ತೀನಿ. ಇದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಅದ ನೋಡಿರಿ. ನೆಕ್ಸ್ಟ್ ಲಿಂಗ ಮತ್ತು ವಚನಗಳು, ಇದರ ವಿಧಗಳು, ವಚನಗಳಲ್ಲಿ ಎಷ್ಟು ವಿಧಗಳದಾವೆ, ಸಂಧಿಗಳು, ಅದರೊಳಗೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಬರ್ತದೆ. ಅದಕ್ಕೆ ಉದಾಹರಣೆಗಳನ್ನು ಅತಿ ಹೆಚ್ಚು ಬಿಡಿಸ್ಕೊತ ಹೋಗ್ರಿ. ಹಿಂದೆ ಕೇಳಿರುವಂಥ ಪ್ರಶ್ನೆ ಪತ್ರಿಕೆಗಳನ್ನು, ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಅಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಒಂದು ಕಡೆ ಬರೆದಿಟ್ಕೋರಿ. Notes ಮಾಡೋದು ಹೆಂಗೆ ರೀ, Notes ಮಾಡೋದು ಹೆಂಗೆ ರೀ ಅಂತ ಕೇಳ್ತೀರಿ. ನೀವು ಯಾವ ರೀತಿ ಓದ್ತಿರಲ್ಲ, ಓದಿದ್ದನ್ನು ಅದರಲ್ಲಿ ನಿಮ್ಮದು ಯಾವುದೆಲ್ಲ ನಿಮ್ಗೆ ಪಾಯಿಂಟ್ ತಿಳಿಯಲ್ಲಲ್ಲ, ಅದನ್ನು ಒಂದು ಬುಕ್ ಮಾಡ್ಬೇಕು. ನೀವು ಯಾವ ಬುಕ್ ಓದ್ತಿರ್ತೀರಿ ಅದರ ಹೆಸರು ಹಾಕಿ ಅದ್ರ ಮೇಲೆ ನೀವೇನು ಮಾಡಬೇಕು, ಆ ಪಾಯಿಂಟ್ಸನ್ನು ಬರ್ಕೋತ ಹೋಗಬೇಕು. ಒಂದು ಸಲ ಮತ್ತು ನೀವೆಲ್ಲ ಬುಕ್ ಓದಿದ್ಮೇಲೆ ಒಂದು ಸಲ ಆ ನೋಟ್ಸ್ ನೀವು ಯಾವ್ದು ಬರೆದಿರ್ತೀರಲ್ಲ ಅದನ್ನು ರಿವಿಷನ್ ಮಾಡ್ಕೋತ ಹೋಗೋದು. ಇದೇ Notes ಮಾಡೋದು, ಮತ್ತೇನಿಲ್ಲ ಅಷ್ಟೇ. ಜಸ್ಟ್ ನೀವು ನೋಡ್ಕೋತ ಹೋಗ್ರಿ. ಸಂಧಿಗಳದಾವು. ಎಲ್ಲರೂ ಕೇಳಿರಿ, Notes ಸೆಂಡ್ ಮಾಡಿ, Notes ಸೆಂಡ್ ಮಾಡಿರಿ ಅಂತೇಳಿ. ನಾನು ಸೆಂಡ್ ಮಾಡ್ತೀನಿ, ನಾನು ಬರೆದಿದ್ದು. ಆದರೆ ನೀವು ಸ್ವಂತ ನೋಟ್ಸನ್ನು ಈ ಸದ್ಯ ಎಕ್ಸಾಂಪಲ್ ತೊಗೋರಿ. 6th class book ಓದಾಕತ್ತೀರ ಅಂತ ತಿಳಿರಿ. 6th class ಭಾಗ 1, ಅದರಲ್ಲಿ 1ನೇ ಪಾಠ ಓದಾಕತ್ತೀರ ಅಂತ ಹೇಳಿರಿ. ಅದ್ರೊಳಗೆ ಏನು ಮಾಡಿರಿ, ಆ ಪಾಠ ಓದ್ರಿ ನೀವು ಪೂರ್ತಿಯಾಗಿ. ಆದರೂ ಈಸಿ ಇದ್ದಿದ್ದು ಪಾಯಿಂಟ್ಸ್ ಬರ್ಯಾಕೆ ಹೋಗಬೇಡ್ರಿ, ಒಂದು ಬುಕ್ ಮಾಡಿರಿ. ಇಲ್ಲಿಕಂದ್ರೆ ಒಂದು ಸ್ವಲ್ಪ A4 size sheet ಒಳಗೆ ಬರ್ಕೋತ ಹೋಗ್ರಿ. ಡಿಫಿಕಲ್ಟ್ ಇದ್ದಿದ್ದು ನಿಮ್ಗೆ ಯಾವ ವಾಕ್ಯ ನಿಮ್ಗೆ ಒಂದು ಸ್ವಲ್ಪ ನೆನ್ಪುಳಿಲಾಗ್ಯದ ಅನಿಸ್ತದಲ್ಲ, ಅದನ್ನು ಏನು ಮಾಡಿರಿ, ಒಂದು ಕಡೆ ಬರ್ದು ಇಟ್ಬಿಡ್ರಿ. ಯಾಕಂದ್ರೆ ರಿವಿಷನ್ ಮಾಡೋಕೆ ನಿಮ್ಗೆ ಈಸಿ ಆಗ್ತದೆ. ಮತ್ತು ಸಮಾಸಗಳು, ಅದರಲ್ಲಿ ವಿಧಗಳು. ಈ ವಿಡಿಯೋ ತೋರಿಸ್ತಾ ತೋರಿಸ್ತಾ ಹಾಗೆ ನಾನು Notes ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಹೇಳಾಕತ್ತೀನಿ, ಅದನ್ನು ಕೂಡ ತಿಳ್ಕೊರಿ. ಮತ್ತು ಎಲ್ಲರೂ ಕಮೆಂಟ್ಸ್ ಮಾಡ್ತಿದ್ದೀರಾ, ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದೆ, ಎಷ್ಟು ಬಂದಿದೆ ಅಂಥೇಳಿ. ನಾನು ಫುಲ್ಲು ವೇಟೇಜನ್ನು ನಾನು ತಿಳಿಸಿದ್ದೀನಿ. 73.37% ಆಗಿದೆ ನಂದು. ನೋಡಿರಿ, ಸಮಾಸಗಳಾದವು, ಕೃದಂತ ಮತ್ತು ತದ್ಧಿತಾಂತಗಳು ಬಂತು. ಅದರ ಇದೂ ಇಂಪಾರ್ಟೆಂಟ್ ಅದು. ಇದೊಂದು ಸ್ವಲ್ಪ Notes ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್ ತೆಗೆದು ನೋಡಿದ್ರಂದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ ಯಾವ ಕ್ವಶನ್ ಯಾವ ರೀತಿ ಬಂದದ, ಮುಂದೆ ಎಕ್ಸಾಮ್ ಒಳಗೆ ಯಾವ ರೀತಿ ಬರ್ಬೋದು ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ. ದುರುಕ್ತಿ, ಜೋಡು ನುಡಿ, ಪಡೆ ನುಡಿ ಮತ್ತು ನುಡಿಗಟ್ಟುಗಳು. ನಾ ಈ ಸಲ GPSTR ಪರೀಕ್ಷೆ ಬರೆಯುವಾಗ, ಇದು ಫಸ್ಟ್ ಟೈಮ್ ಬರುವಾಗ ನಾನು Notes ಮಾಡಿದ್ದು. ಡೇಟ್ಸನ್ನು ಹಾಕಿ ನೋಡ್ರಿ, 9/4/2022ಕ್ಕೆ. ದುರುಕ್ತಿ, ಜೋಡು ನುಡಿ. ಇದನ್ನೆಲ್ಲ ವಿಡಿಯೋಸ್ ಹೆಂಗೆ ಮಾಡಿರಿ ಮೇಡಮ್ ಅಂತ ಕೇಳ್ಬೋದು. ಇದನ್ನೆಲ್ಲ ನಾನು ಒಂದು ಸ್ವಲ್ಪ ಗೂಗಲಲ್ಲಿ ಸರ್ಚ್ ಮಾಡಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಎಲ್ಲ ಒಂದು ಕಡೆ ಸಿಲೆಬಸ್ ಪ್ರಕಾರ ಬರ್ಕೋತ ಹೋಗ್ಬಿಟ್ಟಿನಿ. ಅದು ಒಂದೇ ಕಡೆ ನನ್ನ ಪೂರ್ಣವಾದ ಸಿಲೆಬಸ್ ಕಂಪ್ಲೀಟ್ ಆಗಿಬಿಟ್ಟದೆ. ಇದು ನಾ ಇದನ್ನೇ ಒಂದು ನಾಲ್ಕೈದು ಸಲ ರಿಪೀಟ್ ಮಾಡಿ ಓದಿದ್ದೆ. ನಾ ನೆನ್ಪು ಉಳಿಬೇಕು ಮತ್ತು ನೆನ್ಪು ಉಳಿಲಾರ್ದು ಬರ್ದಕ್ಕೆ ಮನೆ ಒಳಗೆ ಗೋಡೆ ಮೇಲೆ ಅಂಟಿಸಿದ್ದೆ. ನೀವು ಬೇಕಾದ್ರೆ ಪ್ರಯತ್ನ ಮಾಡಿ ನೋಡಿರಿ. ಅಂದ್ರೆ ಬರ್ತಾ ಹೋಗ್ತಾ ನೀವು ನೋಡುವಾಗ ಗೋಡೆ ಮೇಲೆ ಅದನ್ನು ನೋಡೋದ್ರಿಂದ ನಿಮಗೆ ನೆನ್ಪು ಉಳಿದು ಬಿಡ್ತದೆ. ನೋಡಿರಿ, Notes ಮಾಡೋದು ಹೆಂಗಂತ ತಿಳಿದಂತ ಅಂದ್ಕೊಂಡೀನಿ. ತಿಳಿಲ್ಲ ಅಂದ್ರೆ ಇನ್ನೂ ಮತ್ತೆ ಕಮೆಂಟ್ ಮಾಡಿ ಹೇಳಿರಿ, ಅದನ್ನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, Notes ಮಾಡೋದು ಹೇಗೆ ಅಂಥೇಳಿ. ಇಲ್ಲಿಗಂದ್ರೆ ನಾನು Notes ಮಾಡಿದ್ದನ್ನು ನಿಮ್ಗೆ ತೋರಿಸ್ತೀನಿ.
ಎಲ್ಲರೂ PDF send ಮಾಡಿ, PDF send ಮಾಡಿ ಅಂತೀರ. PDF ಅಲ್ಲಕ್ಕೆ ನಿಮ್ಮದೇ ಒಂದು ಸ್ವಂತವಾದ Notes ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಓದೋಕ್ಕೂ ಇಂಟ್ರೆಸ್ಟ್ ಬರುತ್ತೆ, ನೀವು ಬರೆದಿದ್ದು ನಿಮ್ಗೆ ರಿಪೀಟಾಗಿ ಓದೋಕೆ. ಒಂದು ಬುಕ್ ತೊಗೊಂಡು ಒಂದು ಬುಕ್ಕನ್ನು ಅಟ್ಲೀಸ್ಟ್ ಒಂದು ಎರಡು ನಾಲ್ಕಲ್ಲ 3 ದಿನದಲ್ಲಿ ಮುಗ್ಸೋಕೆ ಪ್ರಯತ್ನ ಪಡಿರಿ. ಅಂದ್ರೆ ಮುಗಿಸಿ ಅದ್ರೊಳಗೆ ಡಿಫಿಕಲ್ಟ್ ಇದ್ದಿದ್ದು ಒಂದು ಕಡೆ ಬರೆದಿಡ್ರಿ, ಮತ್ತು ಅದನ್ನು ರಿಪೀಟ್ ಮಾಡ್ಕೋತಾ ಹೋಗಿರಿ, ನಿಮ್ಗೆ ಈಸಿ ಆಗ್ತದೆ. ಒಂದು 10-12 ಸಲ ರಿಪೀಟ್ ಮಾಡಿಬಿಡ್ರಿ ಎಕ್ಸಾಮ್ ಬರುತ್ತನ. ಅಂದರೆ ಎಂಥ ಕ್ವಶನ್ ಬಂದರೂ ನೀವು ಅದಕ್ಕೆ ಆನ್ಸರ್ ಮಾಡೋಕೆ ರೆಡಿ ಇರಬೇಕು. ಈ ರೀತಿ ಎಲ್ಲ Notes ಸಮಾನಾರ್ಥಕಗಳು ಕೇಳ್ತಾರೆ. ವಿವರಣಾತ್ಮಕ ಪರೀಕ್ಷೆ ಒಳಗೂ ಬರ್ತದೆ, ಮತ್ತು ಪೇಪರ್ 1 ಕನ್ನಡದೊಳಗೂ ಬರ್ತದೆ ಇದು. ನಾನಾರ್ಥಗಳು, ತತ್ಸಮ ತದ್ಭವಗಳು, ಅತಿ ಹೆಚ್ಚು ತತ್ಸಮ ತದ್ಭವಗಳನ್ನು ಹೀಗೆ ಕಲೆಕ್ಟ್ ಮಾಡ್ಕೊರಿ. ನಾನು ಸುಮ್ಮನೆ ಇಷ್ಟೇ ತೋರಿಸ್ತಾ ಇದ್ದೇನೆ ನಿಮಗೆ ಎಕ್ಸಾಂಪಲ್ಗೆ. ಇವಿಷ್ಟು ಗಾದೆ ಮಾತುಗಳು. ಮತ್ತು ಹಿಂದೆ ಕೇಳಿದಂಥ ಗಾದೆ ಮಾತುಗಳನ್ನು ಒಂದು ಸಲ ಬರೆದು ತೆಗೀರಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಗಾದೆ ಮಾತನ್ನು ಹೆಂಗೆ ಬರೀದಪ್ಪ ಅಂದ್ರೆ, ಈ ರೀತಿ ಫಸ್ಟ್ ಪೀಠಿಕೆ ಅಂಥೇಳಿ ಇದಿಷ್ಟು ಬೈಪಾಟ್ ಮಾಡ್ಕೊಂಬಿಡ್ರಿ ನೀವು, ಇದಿಷ್ಟು ತಲೆಯಾಗ ಇಟ್ಕೊಂಬಿಡ್ರಿ. ಫಸ್ಟ್ ಇದು ಬರೆದು ಗಾದೆ ಸ್ಟಾರ್ಟ್ ಮಾಡೋದಿಲ್ಲ ಇದು. ಮತ್ತು ಪತ್ರ ಒಂದು ಕಂಪಲ್ಸರಿ ಬರ್ತದೆ ನೋಡಿರಿ. ಪತ್ರ ಒಂದೆರಡು ಪ್ರಾಕ್ಟೀಸ್ ಮಾಡಿರಿ. ವೈಯಕ್ತಿಕ ಪತ್ರ ಒಂದು, ವ್ಯಾವಹಾರಿಕ ಪತ್ರ ಒಂದೆರಡು ಪ್ರಾಕ್ಟೀಸ್ ಮಾಡಿರಿ. ನಾವು ಒಂದೇ ತೋರ್ಸಾಕತ್ತೀನಿ ಇದ್ರೊಳಗೆ. ಈ ಅನ್ಯ ದೇಶಿ ಪದಗಳು ಭಾಳ ಇಂಪಾರ್ಟೆಂಟ್ ಅದ. ಇಲ್ಲಿ ನೋಡಿರಿ, ಬರ್ದೀನಿ ನೋಡಿರಿ. 2017ರೊಳಗೆ ಬಂದೂಕು ಮತ್ತು ಜಮೀನು ಅಂತ ಕೇಳ್ಯಾರ. 2019ರೊಳಗೆ ಮೇಜು ಮತ್ತು ಇನಾಮು ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳ್ಯಾರ. 2019ರೊಳಗೆ ಸಾಬೂನು ಅನ್ನೋದನ್ನು ಕೇಳ್ಯಾರ. ಇದನ್ನು ನಾನು ಏನು ಮಾಡಿದ್ದೆ, ಒಂದು ಕಡೆ ಬರೆದು ಗೋಡೆ ಮೇಲೆ ಅಂಟಿಸ್ಬಿಟ್ಟಿದ್ದೆ. ಯಾಕಂದ್ರೆ ಇದು ಕೇಳ್ತಾರೆ ಕಂಪಲ್ಸರಿ, 2-3 ಮಾರ್ಕ್ಸಿಗೆ ಬರ್ತದೆ ಇದು ಅದಕ್ಕೆ. ಆಮೇಲೆ ಸಂಧಿಗಳನ್ನು ಹೆಂಗಪ್ಪ ಅಂದ್ರೆ ಸಂಧಿಗಳನ್ನು ನೋಟ್ಸಲ್ಲೇ ಹಿಂದೆ ಹಿಂದೆ ತೋರ್ಸೀನಿ. ಇಲ್ಲೇನು ಮಾಡಿನಪ್ಪ ಅಂದ್ರೆ ಹಿಂದೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಸಂಧಿ ಒಳಗೆ ಯಾವ್ಯಾವ ಕೇಳ್ಯಾರ ಅದನ್ನೆಲ್ಲ ಒಂದು ಕಡೆ ಬರೆದ್ಬಿಟ್ಟಿನಿ ಅದನ್ನು. ಮತ್ತು ಸಮಾಸಗಳು, ಹಿಂದೆ ಕೇಳಿದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ ಸಮಾಸಗಳ ಬಗ್ಗೆ ಪ್ರಶ್ನೆಗಳು ಇವು. ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಬರ್ತದೆ. ಎರಡಲ್ಲ 3 ಮಾರ್ಕ್ಸಿಗೆ ಕಂಪಲ್ಸರಿ ಬರ್ತದೆ. ಇದೊಂದು ಕಂಪಲ್ಸರಿ ಬೈಪಾಟ್ ಮಾಡಿರಿ ಅಂದ್ರೆ ತಿಳ್ಕೊರಿ. ಇದ್ರ ಮೇಲೆ ಅತಿ ಹೆಚ್ಚು ಉದಾಹರಣೆಗಳು ಬಿಡಿಸೋ ಮೂಲಕ ಪ್ರಾಕ್ಟೀಸ್ ಮಾಡಿರಿ. ಅಲಂಕಾರಗಳ ವಿಧಗಳು, ಇದೆಲ್ಲ ಈ ರೀತಿ ನೀವು Notes ಮಾಡೋಕ್ಕೆ ಪ್ರಯತ್ನ ಪಡ್ರಿ. ಆಯಿತು, ಇಷ್ಟೇ Notes ನಂದು. ಇದನ್ನು ಸಿಲೆಬಸ್ ಮೂಲಕ ಪೂರ್ಣವಾಗಿ ಮಾಡಿದ್ದದ, ಒಂದ್ಸಲ ಚೆನ್ನಾಗಿ ನೋಡಿರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಅದಾರ ಅವರಿಗೆಲ್ಲ ಈ ವಿಡಿಯೋಸ್ ಎಲ್ಲ ಶೇರ್ ಮಾಡಿರಿ. ನಿಮಗೆಲ್ಲ ಯೂಸ್ ಆಗ್ತದಂತ ಅಂದ್ಕೊಂಡೀನಿ. ಎಲ್ಲರಿಗೆ ಆಲ್ the best ಈ ಸಲ ಎಕ್ಸಾಮ್ ಬರೆಯೋರಿಗೆ. Thank you ಎಲ್ಲರಿಗೆ.